ಹಾಯ್ ಹಲೋ ಎಲ್ರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಿಲ್ಲ, ನಿನ್ನೆ ನಾನು ಕೆಲವೊಂದು Dark Circlesಗೆ ಟಿಪ್ಸ್ಗಳನ್ನ ಅಂಡ್ ಒಂದು ಕ್ರೀಮ್ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಅಂಡ್ One More cream ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಇವತ್ತು ಅನ್ನಿಸ್ತು. ಅಂಡ್ ನಾನು ಸಹ ಯೂಸ್ ಮಾಡ್ತಾ ಇದ್ದೆ. ಸೊ ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡೋಣ ಅಂತ ಹೇಳ್ಬಿಟ್ಟು One More Dark Circles ಕ್ರೀಮ್ಗೆ ನಾನು ಇವತ್ತು ವ್ಲಾಗ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಒಂದು ಪುಟ್ಟ ವ್ಲಾಗ್ ಇದೆ ಆಕ್ಚುಲಿ. ಬನ್ನಿ, ಯಾವ ರೀತಿ ಒಂದು ಈ Dark Circlesಗಾಗ್ಲಿ ಅಥವಾ ಹೈ ರಿಂಕಲ್ಸ್, ಕಣ್ ಕೆಳಗೆ ಒಂಥರ ರಿಂಕಲ್ಸ್ ತರ ಆಗಿರುತ್ತೆ, ಅಂಡ್ ಸ್ಕಿನ್ ಐನ ಬ್ರೈಟ್ ಮಾಡೋದು, ಆ ತರದಕ್ಕೆ ಒಂದು ಕ್ವಿಕ್ ಆಗಿ ಒಂದು ಕ್ರೀಮ್ ಬಗ್ಗೆ ತಿಳಿಸ್ಕೊಡ್ತೀನಿ. ಹೋಮ್ ಮೇಡ್, ಇನ್ನು ಮನೇಲೇ ಮಾಡ್ಕೋಬಹುದು. ಅಂಡ್ ಯಾರೆಲ್ಲ ನನ್ನ ಚಾನಲ್ಗೆ ಇವತ್ತು ಹೊಸದಾಗಿ ವಿಸಿಟ್ ಮಾಡ್ತಾರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡೋದನ್ನ ಮರಿಬೇಡಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ಇರಿ. ಬನ್ನಿ, ಜಾಸ್ತಿ ಹೊತ್ತು ಟೈಮ್ ವೇಸ್ಟ್ ಮಾಡಕ್ ಹೋಗಲ್ಲ, ಕ್ವಿಕ್ ಆಗಿ ತಿಳಿಸ್ಕೊಡ್ತೀನಿ. ಈ ಒಂದು ಕ್ರೀಮ್ ನ ರೆಡಿ ಮಾಡ್ಕೊಳ್ಳೋದಕ್ಕೆ ಮೇನ್ ಆಗಿ ನಮ್ಗೆ ಒಂದು ಫೋರ್ ಐಟಮ್ಸ್ ಬೇಕು, ಮೀನ್ಸ್ ಇಂಗ್ರೀಡಿಯೆಂಟ್ಸ್ಗಳು. ಯಾವ್ದ್ಯಾವ್ದು ಅಂತಂದ್ರೆ ಕುಕುಂಬರ್ ಬೇಕು, ಪೊಟ್ಯಾಟೊ ಬೇಕು, ಆಲ್ಮಂಡ್ ಆಯಿಲ್ ಅಂಡ್ ಸ್ವಲ್ಪ ಕಾಫಿ ಪೌಡರ್ ಬೇಕು. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫಸ್ಟ್ ನೀವು ಒಂದು two through two to three cucumber slice ತಗೊಳ್ಳಿ. ಅಂಡ್ ಅದಕ್ಕೆ ಸೇಮ್ ಒಂದು two to three pieces potato ತಗೊಳ್ಳಿ. ಎರಡನ್ನು ನೀಟಾಗಿ ಫಸ್ಟ್ ವಾಶ್ ಮಾಡ್ಕೊಳ್ಳಿ. ಅಂಡ್ ನೆಕ್ಸ್ಟ್ ಅದಾದ ನಂತರ ಎರಡನ್ನು ಇಂಗ್ರೀಡಿಯೆಂಟ್ಸ್ಗಳನ್ನು ಸೇರಿಸಿ ವೆಜಿಟೇಬಲ್ಸ್ನ ನೀವು ಗ್ರೈಂಡ್ ಮಾಡ್ಕೊಳ್ಬೇಕು. ಗ್ರೈಂಡ್ ಮಾಡ್ಕೊಂಡ್ರ ನಂತರ ಅದರಲ್ಲಿ ಏನ್ ಬರುತ್ತೆ ಒಂದು ಜ್ಯೂಸ್, ಅದನ್ನ ನೀಟಾಗಿ ಸ್ಕ್ವೀಸ್ ಮಾಡ್ಕೊಂಡು ಒಂದ್ ಕಡೆ ತೆಗ್ದಿಟ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ನೀಟಾಗಿ ಅದೆರಡನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ನೆಕ್ಸ್ಟ್ ಒಂದು ಟೇಬಲ್ ಸ್ಪೂನ್ ಅಷ್ಟು ಆಲ್ಮಂಡ್ ಆಯಿಲ್, ಬಾದಾಮಿ ಎಣ್ಣೆ ಅಂತ ಏನ್ ಹೇಳ್ತೀವಿ ಅದನ್ನ ನೀವು ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಅದನ್ನ ಎಲ್ಲಾ ಇಂಗ್ರೀಡಿಯೆಂಟ್ಸ್ಗಳನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಒಂಥರ ಒಂದು ಕ್ರೀಮ್ ರೀತಿ ರೆಡಿ ಆಗುತ್ತೆ. ಸೊ ಅದಕ್ಕೆ ಲಾಸ್ಟ್ ಅಲ್ಲಿ ನೀವೇನ್ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಸ್ವಲ್ಪ ಸ್ವಲ್ಪ ಒಂದು ಪಿಂಚ್ ಅಷ್ಟು ಒಂದ್ ಸ್ವಲ್ಪ ಕಾಫಿ ಪೌಡರ್ನ ಆಡ್ ಮಾಡ್ಕೊಂಡು ನೀಟಾಗಿ ಮತ್ತೆ ಮಿಕ್ಸ್ ಮಾಡ್ಕೊಂಡು ಯಾವ್ದಾದ್ರು ಕಂಟೈನರ್ ಬಾಕ್ಸ್ ಗಳಲ್ಲಿ ಅಥವಾ ನಮ್ಗೆ ಅವಾಗ ಸ್ವಲ್ಪ ಇವಾಗೆಲ್ಲಾನು ಸಿಗುತ್ತಲ್ವಾ. ಅಂಡ್ ನನಗ್ ನೆನಪಿರೋ ಪ್ರಕಾರ ನಾನು ಕಾಲೇಜ್ಗೆ ಹೋಗೋ ಟೈಮ್ಗಳಲ್ಲಿ ಆ ಥರದ್ದು ಒಂದು ಲಿಪ್ ಗ್ಲಾಸ್ ಎಲ್ಲ ಯೂಸ್ ಮಾಡ್ತಾ ಇದ್ದು, ಒಂಥರ ಬಾಲ್ ತರ ಮುಂದೆ ಎಲ್ಲ ಇರುತ್ತೆ, ಲಿಪ್ ಬಾಮ್ ಎಲ್ಲ ಅಪ್ಲೈ ಮಾಡ್ಕೊಳ್ತೀವಿ. ಆ ತರದ್ದು ಕಂಟೈನರ್ಗೆ ನೀವು ನೀಟಾಗಿ ಹಾಕಿ ಎತ್ತಿಟ್ಕೊಳ್ಳಿ. ಈ ಒಂದು ಕ್ರೀಮ್ ನ ಯೂಸ್ ಮಾಡೋದ್ರಿಂದ ನಿಮ್ಮ ಅಂಡರ್ ಐಯಲ್ಲಿ ರಿಂಕಲ್ಸ್ ಏನಿರುತ್ತೆ ಅದು ಹೋಗುತ್ತೆ, ಅಂಡ್ ಒಂದು ಆ Dark Circles ಏನಿರುತ್ತೆ ಅದು ಕಮ್ಮಿ ಆಗುತ್ತೆ. ಅಂಡ್ ಬಂದ್ಬಿಟ್ಟು ಐ ಕೆಳಗಡೆ ನಿಮ್ಗೆ ತುಂಬಾ ಬ್ರೈಟ್ ಆಗಿ ಫೀಲ್ ಆಗುತ್ತೆ. ಈ ಒಂದು ಕ್ರೀಮ್ ನ ನೀವು ಅಪ್ ಟು ಒಂದು ಸೆವೆನ್ ಡೇಸ್ ಮಿನಿಮಮ್ ಅಂತ ಹಂಗೇನೆ ಇಟ್ಕೊಂಡು ಸ್ಟೋರ್ ಮಾಡ್ಬೋದು. ಸ್ವಲ್ಪ ಲಾಂಗ್ ಟೈಮ್ ಬೇಕು ಅಂದ್ರೆ ನೀವು ರೆಫ್ರಿಜರೇಟರ್ ಮೀನ್ಸ್ ಫ್ರಿಡ್ಜ್ ಅಲ್ಲಿ ಇಟ್ಕೊಂಡು ನೀವು ಸಹ ಇದನ್ನ ಒಂದು ಫಿಫ್ಟೀನ್ ಡೇಸ್ ಎಲ್ಲ ಯೂಸ್ ಮಾಡ್ಬೋದು. ಕೆಲವೊಬ್ರಿಗೆ ಟೈಮ್ ಇರಲ್ಲ ಡೈಲಿ ಒಂದು ಹೋಮ್ ಮೇಡ್ ಟಿಪ್ಸ್ ಗಳನ್ನ ಫಾಲೋ ಮಾಡಕ್ಕೆ. ಸೊ ಅಂತವ್ರಿಗೆ ಈ ಒಂದು ವಿಡಿಯೋ ನಿಜವಾಗ್ಲೂ ಯೂಸ್ ಆಗುತ್ತೆ. ಸ್ವಲ್ಪ ಸ್ಕ್ರೀನ್ ಟೈಮ್ ನೋಡೋರು ಜಾಸ್ತಿ, ಟಿವಿ, ಫೋನ್ ಅಥವಾ ಲ್ಯಾಪ್ಟಾಪ್ಗಳು, ವರ್ಕಿಂಗ್ ವುಮೆನ್ಸ್ ಏನಿರ್ತೀರಾ I T field ಅಲ್ಲಿ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ತುಂಬಾ ನಿದ್ದೆಗೆಡೋರ್ಗೆ, ಸ್ವಲ್ಪ ಸ್ಟ್ರೆಸ್ ಇಂದಾನು ಸಹ ಜಾಸ್ತಿ ಡಾರ್ಕ್ ಸರ್ಕಲ್ಸ್ ಎಲ್ಲ ಆಗ್ತಾ ಇರುತ್ತೆ ಅಲ್ವಾ? ಸೊ ಅಂತವ್ರಿಗೆ ಇದು ಒಂದು ಟಿಪ್ಸ್ ನಿಜವಾಗ್ಲೂ ಖಂಡಿತವಾಗ್ಲೂ ಯೂಸ್ ಆಗುತ್ತೆ ಅಂತ ಭಾವಿಸ್ತೀನಿ. ರಿಸಲ್ಟ್ ತುಂಬಾನೇ ತುಂಬಾ ಚೆನ್ನಾಗಿ ಬರುತ್ತೆ. ಹೋಪ್ ನಿಮ್ಗೆ ಈ ಒಂದು ಟಿಪ್ಸ್ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ನೆಕ್ಸ್ಟ್ ಇನ್ನೊಂದು ಕಂಟೆಂಟ್ ಜೊತೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತಾ ಇರೋಣ. ಅಲ್ಲಿ ತನಕ keep watching, keep supporting, keep subscribing ಅಂತ ಹೇಳ್ತಾ ಎಲ್ರಿಗೂ ಟೇಕ್ ಕೇರ್, ಬಾಯ್ ಎಲ್ರಿಗೂ, thank you.